ಮರೆಯಾದರು ಮರೆಯಾದರು ಸದ್ದಿಲ್ಲದೆ ಶರಣಾದರು.
ಸರ್, ನೀವು ಭಾಳ ಚೆನ್ನಾಗಿ ಮಾಡಿದ್ದೀರಿ ಸರ್ ಟೀನ.
ನೋಡಪ್ಪ ಪ್ರಶಾಂತು, ಹೆಂಡತಿ ಮನೇಲಿಲ್ಲ ಅಂದರೆ ಟೀ ಮಾಡೋದ್ರಿಂದ ಹಿಡಿದು ಟಾಯ್ಲೆಟ್ ತೊಳೆಯೋವರೆಗೂ ಎಲ್ಲ ಕೆಲಸ ಗಂಡಂದ್ರ ತಲೆ ಮೇಲೆ ಇರುತ್ತೆ.
ಏನಪ್ಪ ನೀನು ಟೀಗೂ ಟಾಯ್ಲೆಟ್ಗೂ ಸಿಂಕ್ ಮಾಡ್ತಿಲ್ಲ?
ಏ ಪ್ರಶಾಂತು, ಈ ನನ್ನ ಮಗ ಇದಾನಲ್ಲ, ದಡ್ಡ, ಶತದಡ್ಡ. ತಮಾಷೆ ಯಾವುದು ಅಮಾಸೆ ಯಾವುದು ಒಂದು ಗೊತ್ತಾಗೋದಿಲ್ಲ. ಏನು ಅಂದರೆ ಏನು ಗೊತ್ತಾಗಲ್ಲ, ಪರಮ ದಡ್ಡ.
ಹೋಗ್ಲಿ ಬಿಡಿ ಸರ್, ಇನ್ನು ಚಿಕ್ಕ ವಯಸ್ಸು, ಹೋಗ್ತಾ ಹೋಗ್ತಾ ಕಲಿತಾನೆ.
ಆ ಚಿಕ್ಕ ವಯಸ್ಸ ಯಾರ್ದು? ಇವಂದ? ಮುಂದಿನ ವರ್ಷ ಬಂದರೆ ಮದುವೆ ಮಾಡಬೇಕು. ಏನು ಚಿಕ್ಕ ವಯಸ್ಸು ಪ್ರಶಾಂತು? ನೋಡಕ್ ಹಂಗಿದಾನಪ್ಪ ಅಷ್ಟೇ, ಅವನಿಗೆ ವಯಸ್ಸಾಗಿದೆ.
ಪಾಪ ಬಿಡಿ ಸರ್, ಯಾಕೆ ಗೋಳಾಗಿ ಕಾಣ್ತೀರಾ?
ಆಂಟಿ, ಆಂಟಿ, ಆಂಟಿ ಎಲ್ಲೂ ಕಾಣಿಸ್ತಿಲ್ಲಲ್ಲ, ಹಿಂದೆ ಇದ್ದಾರಾ ಆಂಟಿ?
ಇಲ್ಲಪ್ಪ, ನಿನ್ನ ಆಂಟಿ ಮನೇಲಿಲ್ಲ, ಬೆಳಿಗ್ಗೆನೇ ಎಲ್ಲೋ ಮದುವೆ ಮನೆ ಅಂತ ಹೋಗಿದ್ದಾಳೆ, ಇನ್ನು ಬರೋದು ರಾತ್ರಿನೇ.
ಯಾರು ಸರ್ ಈ ಪುಟ್ಟ ಹುಡುಗ?
ನೀನು ಸೂಪರ್ ಮ್ಯಾನ್ ಕೇಳಿರ್ತೀಯ, ಸ್ಪೈಡರ್ ಮ್ಯಾನ್ ಕೇಳಿರ್ತೀಯ, ಬ್ಯಾಟ್ ಮ್ಯಾನ್ ಕೇಳಿರ್ತೀಯ, ಈತ ಸಾಲ ಮ್ಯಾನ್ ಎಲ್ಲರೂ ಕೇಳಿದ್ಯಾ?
ಸಾಲನ? ಇಲ್ಲಪ್ಪ.
ಇವನನ್ನ ಊರಲ್ಲೆಲ್ಲ ಹಾಗೆ ಕರೆಯೋದು.
ಹಂಗಂದ್ರೆ ಏನು ಸರ್?
ನೋಡಪ್ಪ, ಊರು ತುಂಬ ಸಾಲ ಮಾಡೋದೇ ಇವನ್ ಕೆಲಸ, ಅದಕ್ಕೆ ಜನ ಸಾಲ ಮ್ಯಾನ್ ಅಂತಾರೆ.
ಏನ್ ಅಂಕಲ್ ನನ್ನ ಬಗ್ಗೆ ಇಂಟ್ರೊಡಕ್ಷನ್ ಇಷ್ಟು ವೀಕಾಗಿ ಕೊಡ್ತಿದ್ದೀರಿ, ಸ್ವಲ್ಪ ಸರಿಯಾಗಿ ಹೇಳಿ ನನ್ನ ಬಗ್ಗೆ.
ನೋಡ್ದೇನಪ್ಪ, ಇವನು ಎಂಥ ನನ್ನ ಪಾಕಡ ನನ್ನ ಮಗ ಅಂದರೆ ಊರಲ್ಲಿರೋ ಎಲ್ಲರೂ ಮನೆಗೆ ಹೋಗೋದು, ಏನಾದರೂ ಸಾಲ ಮಾಡ್ಕೊಂಡು ಬರೋದು, ಇದೇ ಇವನ್ ಕೆಲಸ.
ಸಾಲನಾ?
ಹೂನಪ್ಪ, ಸಕ್ಕರೆ, ಕಾಫಿ ಪುಡಿ, ಟೀ ಪುಡಿ, ಹೀಗೆ
ಓ ಅಷ್ಟೇನಾ?
ಹೀಗೆ ಎಲ್ಲರೂ ಇಷ್ಟೇನಾ ಅಂದ್ಕೊಳ್ಳೋದು ಇವನಿಗೆ ಲಾಭ. ಇವನು ತಗೊಂಡೋಗೋದು ಗೊತ್ತು ಬಿಟ್ರೆ ವಾಪಸ್ ತಂದು ಕೊಟ್ಟಿದ್ದು ಇತಿಹಾಸದಲ್ಲೂ ಇಲ್ಲ, ವಿಜ್ಞಾನದಲ್ಲೂ ಇಲ್ಲ, ಮ್ಯಾಥಮೆಟಿಕ್ಸ್ಲಂತೂ ಇಲ್ವೇ ಇಲ್ಲ.
ಏ ಅಂಕಲ್, ನೀವು ನಂಗೆ ಬೇಜಾನ್ ಇನ್ಸಲ್ಟ್ ಮಾಡ್ತಿದ್ದೀರಾ.
ಇನ್ಸಲ್ಟು ಇಲ್ಲ, ಇನ್ಶರ್ಟು ಇಲ್ಲ, ಇರೋದನ್ನ ಹೇಳ್ತೀನಿ, ಸುಮ್ಮನಿರ.
ಏ ಅಂಕಲ್, ನೀವು ಯಾಕೆ ಸುಮ್ಮನೆ ಕಿರಿಕ್ ಮಾಡ್ತೀರಾ? ನೀವು ಮನೇಲಿ ನಂಗೆ ಕೆಲಸನೇ ಆಗಲ್ಲ.
ಮತ್ತೆ ನೀನು ಕೇಳಿದ್ದೆಲ್ಲ ಕೊಟ್ಟು ಕಳಿಸ್ತಾ ಇರ್ಬೇಕಾ? ಅದು ಹೋಗ್ಲಿ, ಇವತ್ತೇನ್ ಬೇಕು?
ಮನೇಲಿ ಬೆಂಕಿ ಪಟ್ಟಣ ಆಡ್ಲಿಲ್ಲ, ನಿಮ್ಮನೇಲಿ ಏನಾದ್ರು ಇದೆಯಾ ಇಸ್ಕೊಂಡೋಣ ಅಂತ ಬಂದೆ.
ಬೆಂಕಿನೂ ಇಲ್ಲ, ಬೆಂಕಿ ಪೊಟ್ಣನೂ ಇಲ್ಲ, ಮೊದಲು ನಡಿ ಇಲ್ಲಿಂದ ನೀನು.
ಪಾಪ ಅಪ್ಪ, ಚಿಕ್ಕವನು.
ಇದೆಲ್ಲ ನಿಂಗೆ ಗೊತ್ತಾಗಲ್ಲ ಕಣೋ ನಂದಕುಮಾರ, ನೀನ್ ಸುಮ್ಮನಿರು. ಏ ಜಾಗ ಖಾಲಿ ಮಾಡಪ್ಪ, ಸುಮ್ಮನೆ ಇಲ್ಲಿದ್ದು ಟೈಮ್ ವೇಸ್ಟ್ ಮಾಡಬೇಡ. ನಾನಂತೂ ನಿನಗೆ ಏನೂ ಕೊಡೋದಿಲ್ಲ, ಹೋಗ್.
ಏನ್ ಕಂಜೂಸ್ ಅಂಕಲ್ ನೀವು, ನಾನು ನಾಳೆ ಬರ್ತೀನಿ.
ನಾಳೆ ಅಲ್ಲ, ಮುಂದಿನ ವರ್ಷ ಬಂದ್ರು ಏನೂ ಸಿಗಲ್ಲ ಈ ಮನೇಲಿ ನಿನಗೆ.
Uncle respect respect.
ಹೋಗ್ತೀಯಾ ಇಲ್ಲ ಮೊದಲು ಇಲ್ಲಿಂದ ನೀನು?
ಸರಿ ಸರಿ, ನಾನು ಹೋಗ್ತೀನಿ, ನೀವು ಯಾಕೆ ಹಂಗ ಆಡ್ತೀರೇನ.
ನೋಡ್ದೇನಪ್ಪ ಪ್ರಶಾಂತ್, ಕಾಲ ತುಂಬಾ ಕೆಟ್ಟೋಗ್ಬಿಟ್ಟಿದೆ, ದೊಡ್ಡವ್ರನ್ನ ಮರ್ಯಾದೆನೇ ಇಲ್ಲ ಇವಕ್ಕೆ.
ಶ್ರೀ ಪೂರ್ಣ ಲಾಡ್ಜ್ ಶೃಂಗೇರಿ. ಶೃಂಗೇರಿಯ ಶಾರದಾಂಬ ಸನ್ನಿಧಿಯಿಂದ ಕೇವಲ ನೂರು ಮೀಟರ್ ಅಂತರದಲ್ಲಿ ಸುಸಜ್ಜಿತವಾದ ಮೂರು ಮತ್ತು ನಾಲ್ಕು ಬೆಡ್ಗಳಿರುವ ಎಸಿ ಹಾಗೂ ನಾನ್ ಎಸಿ ಕೊಠಡಿಗಳು ದೊರೆಯುತ್ತದೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಶ್ರೀ ಪೂರ್ಣ ಲಾಡ್ಜ್ ಶೃಂಗೇರಿ.
ಭಾರತಿ ಶಂಕರ ಲೇಔಟ್ ಶೃಂಗೇರಿ. ಶೃಂಗೇರಿಯಲ್ಲಿ ನಿಮ್ಮದೇ ಆದ ಸೂರು ಹೊಂದುವ ಕನಸಿದೆಯೇ? ಇಲ್ಲಿದೆ ನಿಮಗೊಂದು ಸುವರ್ಣಾವಕಾಶ. ಶೃಂಗೇರಿ ಶಾರದಾ ಪೀಠದಿಂದ ಒಂದು ಕಿಲೋಮೀಟರ್ ದೂರ ಹಾಗೂ ಗುರುನಿವಾಸದಿಂದ ಕೇವಲ ಐನೂರು ಮೀಟರ್ ಅಂತರದಲ್ಲಿ ಸುಸಜ್ಜಿತ ರಸ್ತೆ ಸೌಲಭ್ಯ, ಕಾಂಕ್ರೀಟ್ ಒಳಚರಂಡಿ ವ್ಯವಸ್ಥೆ, ಉತ್ತಮ ನೀರಿನ ವ್ಯವಸ್ಥೆ, ವಿದ್ಯುತ್ ಸಂಪರ್ಕ ಸೇರಿದಂತೆ ಸಕಲ ಸೌಲಭ್ಯಗಳನ್ನು ಹೊಂದಿರುವ ನಿವೇಶನಗಳು ನಿಮಗೆ ಬೇಕಾದ ಅಳತೆಯಲ್ಲಿ ದೊರೆಯುತ್ತದೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಶ್ರೀ ಭಾರತಿ ಶಂಕರ ಲೇಔಟ್ ಶೃಂಗೇರಿ. ದೂರವಾಣಿ ಸಂಖ್ಯೆ seven four eight three nine one five seven nine four ಹಾಗೂ six three six two seven nine three two eight five.
ತುಂಬ ದಿನ ಒಂದೇ ಸುಳ್ಳು ಹೇಳ್ಕೊಂಡಿರೋಕ್ಕಾಗೋದಿಲ್ಲ. ನಾನು ಬಂದು ಎಷ್ಟು ದಿನ ಆಯಿತು, ಏನೂ ಪತ್ತೆ ಮಾಡೋಕ್ಕಾಗ್ತಾ ಇಲ್ಲ. ಹೀಗೆ ಎಷ್ಟು ದಿನ ಅಂತ ಇಲ್ಲಿರಬೇಕು? ಬಂದಿರೋ ಕೆಲಸ ಬೇಗ ಬೇಗ ಮುಗಿಸ್ಕೊಂಡು ಹೋಗೋಣ ಅಂದರೆ ಏನೂ ಆಗ್ತಾನೇ ಇಲ್ಲ.
ಏನಪ್ಪಾ ಇಷ್ಟೊತ್ತಾದ್ರೂ ನಿದ್ದೆ ಬಂದಿಲ್ವಾ? ಏನ್ ಯೋಚನೆ ಮಾಡ್ತಿದ್ಯಾ?
ಏನೋ ಬಿಡಪ್ಪ, ಅದೆಲ್ಲ ಯಾಕೆ ನಿಂಗೆ?
ಏನೋ ಹೇಳಿದ್ರೆ ಏನಾರು ಒಂದು ಪರಿಹಾರ ಕಂಡು ಹಿಡಿಬೋದಪ್ಪ.
ಏನ್ ಚೊರೆ ಮಾರೆ ಇವಂದು.
ಏನಂದೆ?
ನಿಂಗೆ ಹುಡುಗಿ ಹುಡ್ಕೋ ಮ್ಯಾಟ್ರ್ ಕಣಪ್ಪ.
ಹಾ, ಸಿಕ್ಕಿದ್ಲ ಹುಡ್ಗಿ?
ಸಿಕ್ಕಿದ್ಲನ? ನಿನ್ ಫೋಟೋ ನೋಡ್ದವ್ರು ನಾ ಮುಂದು ತಾ ಮುಂದು ಅಂತ ಕ್ಯೂ ಹಚ್ಚಕ್ ರೆಡಿ ಇದ್ದಾರೆ.
ಮತ್ ಕರ್ಸೋದಲ್ವಾ?
ಹಾ, ಕರ್ಸ್ಬೋದು ಕರ್ಸ್ಬೋದು, ಆದ್ರೆ ಇಲ್ಲಿ ಸುಮ್ಮನೆ ಕ್ರೌಡ್ ಆಗುತ್ತಲ್ಲ, ಅದಕ್ಕೆ ನಾನು ಕರ್ಸ್ತಾ ಇಲ್ಲ.
ಮತ್ತೆ ನಂಗೆ ಹುಡ್ಗಿ?
ನೀನೊಂದು ಕೆಲಸ ಮಾಡು, ನಿಂಗೆ ಯಾವ ಥರ ಇರೋ ಹುಡುಗಿ ಬೇಕು ಅಂತ ಹೇಳು, ಆ ಥರ ಇರೋರ್ನೇ ಕರ್ಸ್ತೀನಿ.
ಹಾ, ಚೆನ್ನಾಗಿದೆ ಚೆನ್ನಾಗಿದೆ.
ಯಾವ ಥರ ಇರಬೇಕು ನಿನ್ನ ಹುಡುಗಿ?
ಹೆಂಗಿದ್ರು ಅಡ್ಡಿಲ್ಲ, ಆದ್ರೆ ಒಂದು ಕಂಡೀಷನ್ ಇದೆ.
ಓ, ನೀನು ಕಂಡೀಷನ್ ಹಾಕೋಂಗ ಆಗ್ಬಿಟ್ಟಿ. ಯಾವ ಥರ ಇರ್ಬೇಕು ಹೇಳು.
ಹುಡ್ಗಿಗೆ ಒಳ್ಳೆ ಆಸ್ತಿ ಇರಬೇಕು, ಇಲ್ಲ ಒಳ್ಳೆ ಕೆಲ್ಸನಾರು ಇರಬೇಕು. ಎರಡೂ ಇದ್ರೂ ಓಕೆ, ಇಲ್ಲ ಯಾವ್ದಾದ್ರು ಒಂದಾರು ಇರಲೇಬೇಕು.
ಈಗ ಅಪ್ಪನ ಮಗ ಅದೇ ನೋಡು, ಹುಡುಗಿರು ಡಿಮ್ಯಾಂಡ್ ಮಾಡೋ ಕಾಲದಲ್ಲಿ <laughs> ನಂದಕುಮಾರ ಡಿಮ್ಯಾಂಡ್ ಮಾಡೋಂಗ ಆಗ್ಬಿಟ್ಟ.
ಹ್ಞೂ, ಮತ್ತೆ ಇಂಥ ಹುಡ್ಗ ಸಿಗ್ಬೇಕು ಅಂದ್ರೆ ಕಮ್ಮಿನಾ?
ಹೌದ್ ಬಿಡಪ್ಪ, ಅಪ್ಪಟ ಚಿನ್ನ ನೀನು.
ಹಂಗಾದ್ರೆ ಹುಡ್ಗಿರು ಯಾವತ್ತು ಬರ್ತಾರೆ?
ಹ್ಞೂ, ಯಾಕಪ್ಪ?
ನೀನೇ ಹೇಳ್ದೆ ನಿಂಗೆ ಯಾವ ಥರದ್ದು ಬೇಕೋ ಆ ಥರದ್ದು ಕರೆಸ್ತೀನಿ ಅಂತ. ಈಗ ನೋಡಿದ್ರೆ ಹಿಂಗ ಅಂತೀಯ.
ಅಪ್ಪ ನಂದಕುಮಾರ, ಸಡನ್ ಆಗಿ ಬೇಕು ಅಂದ್ರೆ ನಂದಿನಿ ಹಾಲೇ ಸಿಗಲ್ಲ ಈ ಕಾಲದಲ್ಲಿ, ಇನ್ ಮದ್ವೆಗೆ ಹೆಣ್ಣು ಸಿಗುತ್ತಾ? ಅದು ನಿಂಗೆ?
ಹಂಗಾದ್ರೆ ನೀ ಹೇಳಿದ್ದೆಲ್ಲ ಸುಳ್ಳ?
ಓ, ಹಂಗಲ್ಲ ಕಣೋ, ಒಳ್ಳೆ ಹುಡುಗಿಯರ್ ಸಿಗ್ಬೇಕಲ್ಲ, ಟೈಮ್ ತಗೊಳತ್ತೆ.
ಸರಿ ಸರಿ, ಆದಷ್ಟು ಬೇಗ ಹುಡ್ಕಿ ಕರ್ಸ್ಬಿಡು. ಅಂದ ಹಾಗೆ ನಾನೇನೋ ಹೇಳಕ್ ಬಂದೆ, ನೀನೇನೋ ತಲೆಗೆ ತುಂಬ್ದೆ. ಹಾ, ಡೈರಿ ಎಲ್ಲ ಬರೆಯೋ ಅಭ್ಯಾಸ ಉಂಟ ನಿಂಗೆ?
ಕಂಡೋರೆಲ್ಲ ಓದಕ್ಕಿದೇನ್ ಸಂಜೆ ವಾಣಿ ಅಲ್ಲಪ್ಪ, ಸುಮ್ನೆ ಇಲ್ಲಿಂದ ನಡಿ.
ಅಲ್ಲ, ನೀನ್ ಹಿಂಗ್ ಮಾಡಿದ್ರೆ.
ಶೋ, ಹುಡುಗಿ ಬೇಕಾ ಬೇಡವಾ ನಿಂಗೆ?
ಹ್ಮ್, ಬೇಕು.
ಹಾಗಾದ್ರೆ ಸುಮ್ನೆ ಹೋಗೋ, ತಲೆ ತಿನ್ಬೇಡ.
ಅದು
ಶೋ, ಹೋಗೋ.
ಕನ್ಯಾಕುಮಾರಿ ಲಾಡ್ಜ್, ಶೃಂಗೇರಿ. ಶೃಂಗೇರಿಯ ಭಾರತಿ ರಸ್ತೆ ಸಮೀಪ ಎರಡು, ಮೂರು, ನಾಲ್ಕು ಹಾಗೂ ಐದು ಬೆಡ್ಗಳನ್ನು ಹೊಂದಿರುವ ಎ ಸಿ ಹಾಗೂ ನಾನ್ ಎ ಸಿ ಡೀಲಕ್ಸ್ ಕೊಠಡಿಗಳು ದೊರೆಯುತ್ತದೆ. ಕನ್ಯಾಕುಮಾರಿ ಲಾಡ್ಜ್, ಶೃಂಗೇರಿ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ.
ಓಹೋ, ಸವಾರಿ ಎಲ್ಲ ಹೊರಟಂಗಿದೆ.
ಏ ನಿನ್ನೆನೆ ಹೇಳಿದ್ನಲ್ಲಮ್ಮ.
ನಿನ್ನೆ ತಾನೇ ಹೇಳಿದ್ಯಾ? ಏನು ಹೇಳಿದೆ ಹೇಳು?
ಅದೇ ಕಣಮ್ಮ, ಅಂಕಿತನೂ ಊರಿಗೆ ಬಂದಿದ್ದಾಳಂತೆ, ಹೋಗಿ ಮಾತಾಡ್ಸ್ಕೊಂಬರ್ತೀನಿ.
ಏನು, ಆ ಕಟಾರ ಮನೆಗೆ ಹೋಗ್ತಿದ್ಯಾ?
ಅದ್ಯಾಕಮ್ಮ ಅಷ್ಟ್ ಶಾಕ್ ಆಗ್ತೀಯಾ? ನಾ ಹೋಗ್ತಿರೋದು ಕಟಾರೆ ಮನೆಗೇನೆ, ಆದ್ರೆ ನಾ ನೋಡಕ್ ಹೋಗ್ತಿರೋದು ಅಂಕಿತನ.
ಏ ಹುಚ್ಚಿ, ಯಮ್ಲೋಕಕ್ಕೆ ಹೋದರೆ ಯಮನ್ ದರ್ಶನ ಆಗೇ ಆಗುತ್ತೆ. ನೀನು ಚಿತ್ರಗುಪ್ತನ್ ನೋಡೋಕೆ ಹೋಗ್ತೀಯೋ ಅಲ್ಲಿರೋ ಪಾಪಿಗಳನ್ನು ನೋಡೋಕೆ ಹೋಗ್ತೀಯೋ ಯಾವುದೂ ಲೆಕ್ಕಕ್ಕೆ ಬರಲ್ಲ.
ಯಾಕಮ್ಮ ಏನೇನೋ ಹೇಳ್ತೀಯ ನೀನು?
ನಿಂಗೆ ಎಷ್ಟು ಸರಿ ಹೇಳಿದ್ದೀನಿ ಅವಳು ಸಹವಾಸ ಮಾಡಬೇಡ ಅಂತ, ಇನ್ನೂ ಬಿಟ್ಟಿಲ್ವ ನೀನು?
ನಾವಿಬ್ರು ಬೇರೆ ಬೇರೆ ಕಾಲೇಜ್ ಆದ್ರೂ ಒಂದೇ ಊರವರು. ಅವಳು ಬೆಂಗಳೂರಲ್ಲಿ ಸಿಗ್ತಾ ಇರ್ತಾಳೆ, ಮಾತಾಡ್ತಾ ಇರ್ತೀವಿ, ಚೆನ್ನಾಗೇ ಮಾತಾಡ್ತಾಳೆ ನನ್ನ ಜೊತೆ. ಏನ್ ತಪ್ಪಿದೆ ಇದ್ರಲ್ಲಿ?
ನಾನು ನಿಂಗೆ ಎಷ್ಟೋ ಸಮಯದಿಂದ ಹೇಳ್ತಾ ಬರ್ತಿದ್ದೀನಿ, ಈಗಲೂ ಹೇಳ್ತೀನಿ ನೋಡು. ನಿಮ್ದು ಹೊರಗಡೆ ಏನೇ ಇರ್ಬೋದಮ್ಮ, ಊರಿಗೆ ಬಂದರೆ ಅದರಲ್ಲೂ ಮನೆಗೆ ಬಂದರೆ ನಮ್ಮದೇ ಆದ ಕಟ್ಟುಪಾಡು ಇರುತ್ತೆ.
ಅಂದ್ರೆ ನಾವಿಬ್ರು ಮಾತಾಡೋದೇ ತಪ್ಪಾ?
ಹೌದು ಕಣೆ, ತಪ್ಪೆ. ಏನೀಗ
ಅಲ್ಲಮ್ಮ, ಯಾಕೆ ಹೀಗ್ ಮಾಡ್ತಿದ್ಯಾ ನೀನು?
ನೋಡು ಸಂಧ್ಯಾ, ಅವರೇ ಬೇರೆ ನಾವೇ ಬೇರೆ. ಅವರು ದುಡ್ಡಿರೋರ್ ಕಣೆ, ನಮ್ಮ ಹತ್ರ ಏನೂ ಇಲ್ಲ.
ಏನ್ ವಿಪರ್ಯಾಸ ಅಲ್ವಾ? ನಮ್ಮ ಸ್ಕೂಲು ಕಾಲೇಜ್ಗಳು ನಾವೆಲ್ಲರೂ ಒಂದೇ ಅಂತ ಹೇಳ್ಕೊಡುತ್ತೆ, ಆದ್ರೆ ಕಾಂಪೌಂಡ್ ದಾಟ್ ಹೊರಗೆ ಬರ್ತಿದ್ದಂಗೆ ಎಲ್ಲ ಬದಲಾಗುತ್ತೆ ಅಲ್ವೇನಮ್ಮ?
ನೋಡು ಸಂಧ್ಯಾ, ಇಲ್ಲಿರೋ ವಿಚಾರ ನಿಂಗೇನು ಗೊತ್ತಿಲ್ಲ, ಹೇಳ್ದಷ್ಟು ಕೇಳು, ಹುಡುಗಾಟ ಆಡಬೇಡ.
ಚಿಕ್ಕೋರು ಏನೇ ಪ್ರಶ್ನೆ ಮಾಡಿದ್ರು ದೊಡ್ಡೋರು ಇದೇ ಹೇಳೋದಲ್ವಾ, ನಿಂಗೇನೂ ಗೊತ್ತಾಗಲ್ಲ ಅಂತ. ಅಪ್ಪ ಮನೇಲಿ ಕೆಲಸ ಮಾಡ್ತಿದ್ರು, ಆದ್ರೆ ಮಗಳಿಗೆ ಅಲ್ಲಿ ಹೋಗೋಕ್ಕೂ ಬಿಡೋದಿಲ್ಲ.
ಭಾರಿ ಓದಿದ್ಯ ಅಂತ ತಲೆ ಎಲ್ಲ ಮಾತಾಡ್ಬೇಡ ನೀನು. ಎಲ್ಲಿಗೆ ಹೋಗೋದು ಬೇಡ, ಮನೇಲೇ ಬಿದ್ದಿರು.
ಎತ್ತ ಓಡುವೆ ಓ ಮನುಜ, ಕೊನೆಗೆ ಉಳಿವುದು ಉರುಲು ನಿಜ. ನರನ ಕುಟಿಲತೆ ಅತಿ ಸಹಜ, ಕೊಳೆತ ಮನಸ್ಸುಗಳ ಸಾಮ್ರಾಜ್ಯ. ಆ ದಿನಗಳು ಜರಿದವು, ಮಿಡಿವ ಮನಸ್ಸು ಮಣ್ಣಾದವು. ಕೈಯ ಹಿಡಿದು ನಡೆಸುವವರು ಇಲ್ಲ, ಎಲ್ಲ ಮರೆಯಾದರು. ಮರೆಯಾದರು ಮರೆಯಾದರು ಸರಿ ಸಜ್ಜನ ಮರೆಯಾದರು. ಮರೆಯಾದರು ಮರೆಯಾದರು ಹೊಸ ಕಾಲಕ್ಕೆ ಕಳೆದೋದರು. ಹದ್ದಿನ ಕಣ್ಣಿಗೆ ಉರಗವೇ ಧ್ಯೇಯವು, ಅಜಗರ ಗಮನವು ಎಂದಿಗೂ ಮಂಡೂಕವು. ಬಾಳೆ ಸಮರವು ಎಲ್ಲ ಕಪಟವು, ನರನ ಮನ ಮೃಗವು. ಗುರಿಯ ಸೇರುವ ಹಾದಿಗೆ ಮೆಟ್ಟಿಲು ಹೆಣಗಳ ಸಾಲುಗಳು. ಜನರು ಪಶುಗಳಂತಾದರೆಲ್ಲ, ಯಾರ ಜೀವನವು ಸುಲಭವಿಲ್ಲ, ಎಲ್ಲ ಮರೀಚಿಕೆಯು. ಮರೆಯಾದರು ಮರೆಯಾದರು ಸರಿ ಸಜ್ಜನ ಮರೆಯಾದರು. ಮರೆಯಾದರು ಮರೆಯಾದರು ಮಾತಾಡದೆ ಮಣ್ಣಾದರು. ಬಡವನ ಜೀವನ ಹಾಸಿಗೆ ಹುಡುಕಾಟವು. ಧನಿಕನ ಕಣ್ಣಿಗೆ ನಿದ್ದೆಯೇ ಹೋರಾಟವು. ಯುಗವೇ ಕ್ರೌರ್ಯವು, ಜಗವೇ ನರಕವು, ಎಲ್ಲೆಡೆ ಸ್ವಾರ್ಥಿಗಳು. ಬಡತನ ಸಿರಿತನ ಎಲ್ಲರ ತನುಮನ ತುಂಬಿದೆ ಆಮಿಷವು. ಹಿಂದೆ ಇದ್ದವರು ಇಂದು ಇಲ್ಲ, ಯಾರ ನಂಬುವುದೋ ತಿಳಿದೇ ಇಲ್ಲ, ಎಲ್ಲ ಯೋಮಯವು. ಮರೆಯಾದರು ಮರೆಯಾದರು ಸರಿ ಸಜ್ಜನ ಮರೆಯಾದರು, ಮರೆಯಾದರು ಮರೆಯಾದರು ಸದ್ದಿಲ್ಲದೆ ಶರಣಾದರು.